ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶನ ಹಬ್ಬ. ಗೌರಿ ಗಣೇಶ ಎಲ್ಲರಿಗೂ ಸಮಸ್ತ ಮುಳಬಾಗಿಲು ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವರ್ಷ ಏನು ಅಂತ ನೋವು ಇಲ್ಲ, ಎಲ್ಲ ನಲುವೆ, ಮಳೆ ಬರ್ತಾ ಇದೆ, ನೀರಿದೆ ಕುಡಿಯೋದಕ್ಕೆ, ಆಮೇಲೆ ಕೋವಿಡ್ ಇಲ್ಲ, ಮಹಾಮಾರಿ ಇಲ್ಲ. 2 ವರ್ಷ ನಾವು ಕೋವಿಡಲ್ಲಿ ಅನುಭವಿಸಿದ್ದು ದೇವರಿಗೆ ಗೊತ್ತದು ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಸತ್ತರು ಅನ್ನೋದು. 4 ಲಕ್ಷ ಜನ ಸತ್ತಿದ್ದಾರೆ ಕರ್ನಾಟಕದಲ್ಲಿ. ಏನೋ 4 ಲಕ್ಷ ಜನ ಕರ್ನಾಟಕದಲ್ಲಿ ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ. ನಾನು ಹೇಳೋದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಅದೇನು 4 ಲಕ್ಷ ಅಂತ ಇರ್ಬೋದು. ಯಾಕಂದರೆ ಆ ಹೆಣಗಳನ್ನ ಸುಡೋದಕ್ಕೆ ಅಷ್ಟು ದಿವಸ ಆಯಿತು. ಹಾಗಾಗಿ ಈ ಗಣೇಶ ವಿಘ್ನ ವಿನಾಶಕ. ಏನೇ ಕಷ್ಟ ಇದ್ದು ನೆನೆಸ್ಕೊಂಡ್ರೆ ಗಣೇಶನ ವಿಘ್ನಗಳೆಲ್ಲ ನಾಶ ಮಾಡ್ತಾನೆ. ನೀವು ಅಂದ್ಕೊಂಡಿದ್ದಂಗೆ ನಿಮ್ಮ ಒಂದು ಕೋರಿಕೆಗಳು ಈಡೇರ್ತವೆ. ಗೌರಿ ಅಷ್ಟೇ, ಗೌರಿ ತಾಯಿ ಆಯಮ್ಮನೂ ಅಷ್ಟೇ ನಮಗೆ ಆಶೀರ್ವಾದ ಮಾಡಿ ವಿದ್ಯಾಬುದ್ಧಿ ಎಲ್ರಿಗೂ ಕಲಿಸ್ಲಿ. ಆಮೇಲೆ ದ್ವೇಷಗಳು ಹೋಗ್ಬಾರ್ಕಷ್ಟೇ, ದ್ವೇಷ ಇರಬಾರ್ದು. ವಿದ್ಯಾಗಣಪತಿ ಅಂತೀವಿ, ಸರಸ್ವತಿ ಗಣೇಶ ಇಬ್ಬರು ವಿದ್ಯೆಯ ಒಂದು ದೇವರು, ವಿದ್ಯಾದೇವತೆಗಳವರೆಲ್ಲ. ಅವನು ಪೂಜೆ ಮಾಡಿ ಬೆಳಗ್ಗೆ ಯಾವುದಷ್ಟು ಗಣೇಶ ನೆನೆಸ್ಕೊತಾರೆ ಎದ್ದ ತಕ್ಷಣ. ನಾನು ಅಷ್ಟೇ ನನ್ನ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ಎದ್ದ ತಕ್ಷಣ ಗಣೇಶನ ನೋಡ್ತೀನಿ ಫಸ್ಟ್, ಆಮೇಲೆ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಎಲ್ಲ ಇರ್ತಾರೆ. ಗಣೇಶನ ನೋಡಿದ್ರೆ ಏನೋ ಒಂಥರ ಆವತ್ತಿನ ದಿನ ಕಷ್ಟ ಬಂದರೆ ತಾನೇ ತಾನೇ ಪರಿಹಾರ ಬಿಡ್ತದೆ. ಆ ಥರ ಗಣೇಶನ ಹಬ್ಬನ ಎಲ್ಲ ಆಚರಣೆ ಮಾಡಿ ಎಲ್ಲರೂ ಅಕ್ಕಪಕ್ಕದವರು, ಸಂಬಂಧಿಕರು, ಮನೆ ಅಲ್ಲಿ ಎಲ್ಲ ಸಂತೋಷಕ್ಕೆ ಆಚರಣೆ ಮಾಡಿ, ಅಸೂಯೆಗಳು ಬೇಡ. ಎಲ್ಲ ನಾನು ಅನ್ನೋರು ಯಾರು ಈಗ ಕಷ್ಟ ಅದು ಎಲ್ಲ ಯಾರು ನಾನು ಅನ್ನೋರು ಅಷ್ಟೊಂದು ಯಾರು ಇಷ್ಟನೂ ಪಡಲ್ಲ. ಅದು ನಾವು ನಮ್ಮವರು ಅನ್ನೋದು ಅಂದ್ಕೊಂಡು ದೇವರು ಅನ್ನೋದು ಒಂದು ನಂಬಿಕೆ ಇಡಬೇಕಷ್ಟೆ. ದೇವರು ಒಂದು ಶಕ್ತಿ, ಅದು ದೇವರು ಒಂದು ಶಕ್ತಿ, ಆದಿಪರಾಶಕ್ತಿ ದೇವರು ಅಂದರೆ. ಆ ದೇವ್ರು ನಂಬ್ಕೋಬೇಕು. ಏನೋ ಒಂದು ಯೂನಿವರ್ಸಲ್ ಗಾಡ್ ಅಂತೀವಿ. ದೇವರು ಅಂದರೆ ನಾನಾ ಇದಿರಬೇಕು. ಅದರಲ್ಲಿ ಗಣೇಶ ಒಬ್ಬ, ಗಣೇಶನಿಗೆ ಜಾತಿ ರಿಲಿಜನ್ ಏನಿಲ್ಲ, ಯೂನಿವರ್ಸಲ್ ಗಾಡ್ ಅಂತೀವಿ. ವಿಶ್ವದಲ್ಲಿ ಎಲ್ಲರೂ ಪ್ರೀತಿಸ್ತಾರೆ. ಪ್ರಪಂಚದಾದ್ಯಂತ ಗಣೇಶನ ಎಲ್ಲ ಕಡೆಯೂ ಫೇಮಸ್. ನಮ್ಮ ಹಿಂದೂ ಅಂತಲೇ ಏನಲ್ಲ, ಮುಸ್ಲಿಮ್ ಅಂತಲ್ಲ, ಇವ್ರು ಮುಸ್ಲಿಮ್ಸ್ ಬಾಂಬೆಯಲ್ಲೆಲ್ಲ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ ಪ್ರೊಸೆಷನ್ ಎಲ್ಲ. ಆ ಥರ ಗಣೇಶನ ನಾವು ನಂಬ್ಕೊಂಡ್ರೆ ಗಣೇಶ ನಮ್ಗೆ ಒಳ್ಳೇದು ಮಾಡ್ತಾನೆ, ಎಲ್ಲ ವಿಘ್ನಗಳೆಲ್ಲ ವಿನಾಶ ಮಾಡ್ತಾನೆ, ನಮ್ಮ ಸದ್ಬುದ್ಧಿ ಎಲ್ಲ ಕೊಟ್ಟು ನಮ್ಮ ನಂಬ್ಕೊಂಡಿದ್ದಂಗೆ ಎಲ್ಲ ಕೆಲಸಗಳು ನಮ್ಮ ಬೇಡಿ ಇಷ್ಟ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿಸ್ತಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಮುಳಬಾಗಿಲು ಸಮಸ್ತ ಜನತೆಗೆ, ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.